ಟೌನ್ ವ್ಯಾಪ್ತಿನಲ್ಲಿ ಇವತ್ತು 157 ಕೋಟಿ ರೂಪಾಯಿಗೆ ಇವತ್ತು ನಾವು ಒಂದು ಪಾರ್ಕ್ ಮಾಡ್ತಾ ಇದ್ದೀವಿ. ಈ ಅರ್ಕಾವತಿ ನದಿ ಏನಿದೆ, ಎಡ ಮತ್ತೆ ಬಲ ದಂಡದ ಮೇಲೆ ಆ ಕಡೆ ಈ ಕಡೆ ಫಾರಿನಲ್ಲಿ ಓಡಾಡ್ದಂಗೆ ಆಗ್ತದೆ. ಒಂದು ನಿಮ್ಗೆ ನೀವು ಸಿಡಿ ಇವತ್ತು ಮಾಡಿ ನಾವು ತೋರಿಸ್ತೀವಿ, ಎಲ್ಲಾನು ಕೂಡ ಸಿಡಿ ಬಂದಿದೆ. ಸರಿಯಾದ ರೀತಿಯಲ್ಲಿ ಬಿಡುಗಡೆ ಮಾತು ನಮ್ಮ ಕರ್ಗ ದಿನ ಅವತ್ತೆಲ್ಲ ಕೊಡಬೇಕಾಯ್ತು, ಸರಿಯಾದ ರೀತಿಯಲ್ಲಿ ಕೊಡ್ಲಿಲ್ಲ. ಒಳ್ಳೆ ಒಂದು ಹೈಟೆಕ್ ಪಾರ್ಕ್. ನಾವೆಲ್ಲ ಆರೋಗ್ಯ ಬಯಸ್ತೀವಿ, ನಮ್ಗೆಲ್ಲ ಆರೋಗ್ಯ ಇರ್ಬೇಕಂತ ಹೇಳಿದ್ರೆ ವ್ಯಾಯಾಮ, ಯೋಗ, ಒಂದಷ್ಟು ವಾಕು, ಎಕ್ಸಸೈಸು ಇವೆಲ್ಲ ನಮ್ಗೆಲ್ಲ ಬೇಕಾಗುತ್ತೆ ನಮ್ಗೆಲ್ಲರೂ ಕೂಡ. ಸೊ ಆ ಒಂದು ದೃಷ್ಟಿಯಲ್ಲಿ ಇವತ್ತು ಒಂದು ಹೈಟೆಕ್ ಪಾರ್ಕ್ ಅನ್ನ ಇವತ್ತು ಸುಮಾರು 157 ಕೋಟಿ ರೂಪಾಯಿ ಇವತ್ತು ಪಾರ್ಕ್ ಅನ್ನ ಕೆಲಸ ಚಾಲನೆ ಮಾಡಿದೀವಿ. ಸುಮ್ನೆ ಹೇಳೋ ಜನ್ಮಾನೂ ಅಲ್ಲ, ಕಾಂಗ್ರೆಸ್ ಪಕ್ಷದ ಜೈಮಾನನೂ ಅಲ್ಲ ಇದು. ಮಾಗೇನಹಳ್ಳಿಲಿ 6,35,000 ರೂಪಾಯಿ ರಸ್ತೆ ಚರಂಡಿ ಕೆಲಸ ಮಾಡಿದೀವಿ. ಕೇತೋಹಳ್ಳಿಲಿ 5,35,000 ಮಾಡಿದ್ದೀವಿ. ಮಾದಾಪುರದಲ್ಲಿ 5,35,000 ಮಾಡಿದ್ದೀವಿ. ಮಾದಾಪುರ ಕೆಂಜಗನಹಳ್ಳಿ ಟೆಂಪಲ್ ರೋಡನ್ನು 44 ಲಕ್ಷ ರೂಪಾಯಿನಾಗ ಮಾಡಿದ್ವಿ. ಹಿಂಗೆ SCP TSP ನಲ್ಲಿ 21 ಲಕ್ಷ ಮಾಡಿದ್ವಿ. ನನಗೆ ಮುಖ್ಯಮಂತ್ರಿಗಳು 20 ಕೋಟಿ ಕೊಟ್ಟಿದ್ರು. 1 ಕೋಟಿ ರೂಪಾಯಿ ನಿಮ್ಮ ಪಂಚಾಯತಿ ಕೊಟ್ಟಿದ್ವಿ. 1 ಕೋಟಿ ರೂಪಾಯಿ ಕೆಲಸನೂ ಕೂಡ ಇವತ್ತಾಗ್ಲೇ ಮಾಡಿದ್ದೀವಿ. ಸೊ ಸಾಹೇಬರು ಅವ್ರ ಇಲಾಖೆ, ನೀರಾವರಿ ಇಲಾಖೆಯಿಂದ ನನಗೆ ಕಾವೇರಿ ನಿಗಮದಿಂದ 45 ಕೋಟಿ ಕೊಟ್ಟಿದ್ರು. ನಿಮ್ದು ಒಂದೇ ಪಂಚಾಯತಿಗೆ 2 ಕೋಟಿ 90 ಲಕ್ಷ ರೂಪಾಯಿ ದುಡ್ಡನ್ನ ಕೊಟ್ಟಿದ್ದೀವಿ. ಅದರಲ್ಲಿ ಮಾಗೇನಹಳ್ಳಿ ಒಂದೇ ಒಂದು ಊರು, ಒಂದೇ ಒಂದು ರೋಡ್ಗೆ 1 ಕೋಟಿ ರೂಪಾಯಿ ಕೊಟ್ಟಿದ್ದೀವನಪ್ಪ. ಧಾರಾಪುರ ಮಾಡಿದ್ದೇವೆ ಇಲ್ವೋ? ಹಾ, ಒಂದೇ ಒಂದು ರೋಡ್ಗೆ 1 ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. 2 ಕೋಟಿ 90 ಲಕ್ಷ ರೂಪಾಯಿನಲ್ಲಿ ಬಸವನಪುರದಲ್ಲಿ 30 ಲಕ್ಷ ರೂಪಾಯಿ ರೋಡ್ ಮಾಡಿದೀವಿ. ಗಂಗರಾಜನಲ್ಲಿ 30 ಲಕ್ಷ ರೂಪಾಯಿ ರೋಡ್ ಮಾಡಿದೀವಿ. ಮಾದಾಪುರದಲ್ಲಿ 90 ಲಕ್ಷ, ಸಂಘ ಬಸವನದಲ್ಲಿ 40 ಲಕ್ಷ ರೂಪಾಯಿ ಎಂದು. ಬರೀ ಮಾಯಗನಹಳ್ಳಿ ಒಂದಕ್ಕೇನೆ ಕಳೆದ ಸಲ ನಾವು ಸುಮಾರು 2 ಕೋಟಿ 90 ಲಕ್ಷ ರೂಪಾಯಿ ಮಾಡಿದೀವಿ. ಗ್ರೇಟರ್ ಬೆಂಗಳೂರು ಕೆರೆ ಅಭಿವೃದ್ಧಿ, ನಮ್ಮ ಶಿವಣ್ಣಪ್ಪ ಇನ್ಯಾರು ಬಂದು ನಮ್ಮ ರೇವಣ್ಣ ಅವರೆಲ್ಲ ಕೇಳ್ತಾ ಇದ್ರು, ನಮ್ಮ ಕೆರೆಗಳ ಅಭಿವೃದ್ಧಿ ಮಾಡ್ಬೇಕಂತ ಹೇಳಿ. ಸುಮಾರು 75 ಲಕ್ಷ ಕೆಂಪನಹಳ್ಳಿ ಕೆರೆಗೆ 25 ಲಕ್ಷ ಕೊಟ್ಟಿದ್ದೀವಿ. ಧಾರಾಪುರ ಕೆರೆಗೆ 25 ಲಕ್ಷ ಕೊಟ್ಟಿದ್ದೀವಿ. ಮಾದಾಪುರ ಕೆರೆಗೆ 25 ಲಕ್ಷ ರೂಪಾಯಿ ಕೆರೆ ಕೆಲಸಕ್ಕೆ ಇನ್ನೂ ಪ್ರಾರಂಭ ಮಾಡಿಲ್ಲ, ದುಡ್ಡೆಲ್ಲ ಗ್ರಾಂಟ್ ಮಾಡಿಕೊಟ್ಟಿದ್ದಾರೆ. ಮತ್ತೆ ಮುಖ್ಯಮಂತ್ರಿಗಳು ನನಗೆ ಮತ್ತೆ 10 ಕೋಟಿ ಕೊಟ್ಟಿದ್ರು. 20 ಕೋಟಿ ಆದ್ರೂ ಮತ್ತೆ 10 ಕೋಟಿ ಕೊಟ್ಟಿದ್ರು. ಆ 10 ಕೋಟಿಗಳಲ್ಲಿ 40,28,000 ರೂಪಾಯಿ ನಿಮ್ಮ ಪಂಚಾಯತಿ ಕೊಟ್ಟು, ಮಾಯಗನಹಳ್ಳಿಗೆ 5 ಲಕ್ಷ, ಕೇತೋಳಿಗೆ 5 ಲಕ್ಷ, ಕೆಂಜಗರಳಿಗೆ 5 ಲಕ್ಷ, ಅರಳಿಮಾಡ ದೊಡ್ಡಿಗೆ 10 ಲಕ್ಷ, ಬಸವನಪುರಕ್ಕೆ 5 ಲಕ್ಷ, ರಾಂಪುರಕ್ಕೆ 5 ಲಕ್ಷ, ಆಮೇಲೆ ಇನ್ನೊಂದು ಯಾವುದೋ ಒಂದು ದೊಡ್ಡಿಗೆ ಒಂದು 5 ಲಕ್ಷ. ಅಂಬೇಡ್ಕರ್ ಭವನ ಬೇಕು ಅಂತ ಹೇಳಿದ್ರು ನಮ್ಮ ಮಾಯಗನಹಳ್ಳಿ 20 ಲಕ್ಷ ರೂಪಾಯಿ. ಇವತ್ತಾಗ್ಲೇ ಒಂದು 25 ನನ್ನ ಕ್ಷೇತ್ರ ವ್ಯಾಪ್ತಿಗೆ ಒಂದು 25 ಅಂಬೇಡ್ಕರ್ ಭವನ ತಂದಿದ್ದೀವಿ. ಮಾಯಗನಹಳ್ಳಿಗೆ ಒಂದು ಬೇಕು ಅಂತ ಹೇಳಿದ್ರು, ಮಾಯಗನಹಳ್ಳಿಗೆ ಒಂದು ಅಂಬೇಡ್ಕರ್ ಭವನ ತಂದು ಈಗ ಪೂಜೆ ಮಾಡಬೇಕು, ಎಲ್ಲ ಒಟ್ಟಿಗೆ ಮಾಡೋಣ ಅಂದ್ಬಿಟ್ಟು ಅದಕ್ಕೊಂದು ಪೆಂಡಿಂಗ್ ಇಟ್ಕೊಂಡು ಹಳೆನಳದಲ್ಲಿ ಯಾವಾಗಾರ ಒಂದು ಪೂಜೆ ಮಾಡಿಸ್ಬೇಕು. ಮಾಯಗನಹಳ್ಳಿ ಒಂದು ಅಂಗನವಾಡಿ ಬೇಕು ಅಂತ ಹೇಳಿದ್ರು, 22 ಲಕ್ಷ ರೂಪಾಯಿ ಅಂಗನವಾಡಿ ಕಟ್ತಾ ಇದೀವಿ ಮಾಯಗನಹಳ್ಳಿಲಿ. ಒಂದು ಜಾಗ ಈಗಾಗಲೇ ಕೊಟ್ಟವ್ರೆ. ಆಸ್ಪತ್ರೆ ದುರಸ್ತಿಗೆ 5 ಲಕ್ಷ ರೂಪಾಯಿ ಹಾಕಿದ್ದೀವಿ. ಬಸವನಪುರ ಅಂಗನವಾಡಿ ಒಂದು ದುರಸ್ತಿ ಅದೊಂದು 5 ಲಕ್ಷ ರೂಪಾಯಿ ದುಡ್ಡು ಹಾಕಿದ್ದೀವಿ. ಒಟ್ಟು ಈ ವರ್ಷನೂ ಕೂಡ 2 ಕೋಟಿ 98 ಲಕ್ಷ ರೂಪಾಯಿ. ಕಳೆದ ಲಕ್ಷ 4 ಕೋಟಿ 98 ಲಕ್ಷ. ಈ ಸಲ ಈಗಾಗಲೇ ಇನ್ನೂ ಅರ್ಧ ವರ್ಷಕ್ಕೆನೆ 2 ಕೋಟಿ 98 ಲಕ್ಷ ರೂಪಾಯಿ. ಒಟ್ಟು ಇವತ್ತು ಇದುವರೆಗೆ 8 ಕೋಟಿ 38 ಲಕ್ಷ ರೂಪಾಯಿ ಇವತ್ತು ಇದುವರೆಗೆ ನಾನು ಶಾಸಕನಾದ್ಮೇಲೆ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. 8 ಕೋಟಿ 30. ನನಗೀಗ ಮತ್ತೆ ಮುಖ್ಯಮಂತ್ರಿ 50 ಕೋಟಿ ರೂಪಾಯಿ ದುಡ್ಡು ಕೊಡಿ, ಇನ್ನೂ ಮುಟ್ಲಿಲ್ಲ. ಆಕ್ಷನ್ ಪ್ಲಾನ್ ಮಾಡ್ತಾ ಇದೀವಿ. ಯಾವ ಊರಿಗೆ ಏನ್ ಬೇಕು, ಯಾವ ಊರಿಗೆ ಅಂಗನವಾಡಿ ಬೇಕು, ಯಾವ ಊರಿಗೆ ಸ್ಕೂಲ್ ಬೇಕು, ಯಾವ ಊರಿಗೆ ದೇವಸ್ಥಾನ ಬೇಕು, ಯಾವ ಊರಿಗೆ ರೋಡ್ ಬೇಕಂತ ಹೇಳಿ ಇನ್ನು ಆಕ್ಷನ್ ಪ್ಲಾನ್ ಮಾಡ್ತಾ ಇದೀವಿ. ನನ್ನ ಹತ್ರ 50 ಕೋಟಿ ರೂಪಾಯಿ ದುಡ್ಡು ಮೊನ್ನೆ ಒಂದು ವಾರ ಆಯ್ತು ಕೊಟ್ಟು ಆಕ್ಷನ್ ಪ್ಲಾನ್ ಎಲ್ಲ ಒಂದ್ ಕಡೆಯಿಂದ ಎಲ್ಲ ಆಕ್ಷನ್ ಪ್ಲಾನ್ ಕೂಡ ಎಲ್ಲ ಮಾಡ್ತಾ ಇದೀವಿ. ನಮ್ಮ ಪ್ರಾಧಿಕಾರ ಅಧ್ಯಕ್ಷ ಹೇಳ್ತಾ ಇದ್ರು, ಬಕ್ಷಿಕೆರೆ ಹೊಡೆದು 4 ವರ್ಷ ಆಯ್ತು. ಸೊ ಹಂಗೆ ಇವತ್ತು ಬಕ್ಷಿಕೆರೆಗೂ ಕೂಡ ಆಯ್ತು ಸುಮಾರು 2 ಕೋಟಿ ರೂಪಾಯಿ ಇವತ್ತು ಅನುದಾನ ಕೊಟ್ಟಿದ್ದು, ಅದು ಕೂಡ ಇವತ್ತು ಪೂಜೆ ಮಾಡ್ತಾ ಇದ್ದೀವಿ.